ಆತ್ಮೀಯರೇ, ಶಾಯರಿ ಅಂದರೆ ಅನ್ನುವ ಕವಿತೆ. ಅದು ಮಾತುಗಳಿಂದಲೇ ಕೂಡಿರುತ್ತದೆ. ಕವಿತೆಯಲ್ಲಿ ಕವಿತ್ವ, ಪ್ರಾಸ, ವ್ಯಾಕರಣ ಏನೂ ಹುಡುಕಬೇಡಿ. ಮಾತಿನಲ್ಲಿ ಸತ್ಯವಿದೆಯೇ? ಕೇಳಿಸಿಕೊಳ್ಳಬೇಕು ಅನಿಸುತ್ತಿದೆಯೇ? ಹೃದಯ ತಟ್ಟುತ್ತಿದೆಯೇ? ಗಮನಿಸಿ, ಆಸ್ವಾದಿಸಿ, ಸಂತಸಪಡಿ. ಮಾತಿನ ಹಿಂದಿನ ಅರ್ಥ ಗಮನಿಸಿ, ಕೇಳಿ ಹಗುರವಾಗಿ. ಶೀರ್ಷಿಕೆ ರಕ್ತದಾನ. ನಿಮ್ಮ ಒಂದು ಒಳ್ಳೆಯ ಮಾತು ಒಬ್ಬರ ಹೃದಯ ಸ್ವಚ್ಛಗೊಳಿಸಿ ರಕ್ತ ಹೆಚ್ಚಿಸುತ್ತದೆ ಎಂದಾದರೆ ಅದು ಕೂಡ ರಕ್ತದಾನವೇ. ನಿಮ್ಮ ಒಂದು ಒಳ್ಳೆಯ ಮಾತು ಒಬ್ಬರ ಹೃದಯ ಸ್ವಚ್ಛಗೊಳಿಸಿ ರಕ್ತ ಹೆಚ್ಚಿಸುತ್ತದೆ ಎಂದಾದರೆ ಅದು ಕೂಡ ರಕ್ತದಾನವೇ. ಒಂದು ಒಳ್ಳೆಯ ಕೆಲಸಕ್ಕೆ ಪ್ರಶಂಸೆ ನೀಡಿ ಬೆನ್ನು ತಟ್ಟಿದರೆ ಅದು ಕೂಡ ಶ್ರಮದಾನವೇ. ಅಳುತ್ತಿರುವವರ ಸಮಾಧಾನಪಡಿಸಿ, ಅಳುತ್ತಿರುವವರ ಸಮಾಧಾನಪಡಿಸಿ ನಗುವಂತೆ ನೋಡಿಕೊಂಡರೆ ಅದು ಕೂಡ ಅವನ ಧ್ಯಾನವೇ, ಅದು ಕೂಡ ಅವನ ಧ್ಯಾನವೇ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.